ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಎಲ್ಲರಿಗೂ Pruthvi four you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕೋಳೂರು ಗ್ರಾಮದಲ್ಲಿದ್ದೀನಿ. ಬನ್ನಿ, ನಿಮಗೆ ಒಂದು ವಿಷಯನ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ದೊಡ್ಡ ಬಾವಿ ಇದೆ. ಇದೊಂದು ಪುರಾತನವಾದಂಥ ಬಾವಿ. ಈ ಬಾವಿ ನೀರನ್ನ ಇಂದಿಗೂ ಸಹ ಈ ಗ್ರಾಮದ ಜನರು ಬಳಕೆಯನ್ನ ಮಾಡ್ಕೊಂತಾರೆ, ಕುಡಿಲಿಕ್ಕೂ ಸಹ ಉಪಯೋಗನ ಮಾಡ್ಕೊಂತಾರೆ. ಬನ್ನಿ, ಹಾಗಿದ್ರೆ ಹೆಚ್ಚು ಮಾಹಿತಿ ತಿಳಿಯೋಣ. ನೋಡಿ, ಇದು ಒಂದು ಪುರಾತನವಾದಂಥ ಬಾವಿ, ದೊಡ್ಡ ಬಾವಿ. ಇಲ್ಲಿ ಅಕಸ್ಮಾತ್ ಮೋಟ್ರ್ ಗೀಟ್ರ ಕೆಟ್ಟು ಏನಾದರೂ ಆಯ್ತಂದ್ರೆ ಇಲ್ಲಿ ಒಂದು ಸೇದುವಂತ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಹಗ್ಗ ಹಾಕಿ ಇಲ್ಲಿಂದ ನೀರನ್ನ ಸೇದಿ ಒಯ್ತಾರೆ. ನೋಡಿ, ಬಾವಿಯಲ್ಲಿ ನೀರು ತುಂಬಿದೆ, ಇವಾಗ ಮಳೆ ಬಂದಿದೆ. ಹಾಗೆ ಎಲ್ಲ ಕಡೆಗೂ ಇದೆ ನೋಡ್ರಿ ಗಾಲಿಗಳು. ಒಂದೇ ಗಾಲಿ ಇಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಗಾಲಿಗಳಿದಾವೆ ಅಲ್ಲಿ. ಮತ್ತೆ ನೆಕ್ಸ್ಟು ಇಲ್ಲಿ ಬನ್ನಿ ಫ್ರೆಂಡ್ಸ್, ಈ ಬಾವಿ ನೀರನ್ನ ಸೇದ್ಕೊಂಡು ಇಲ್ಲಿ ಪೈಪ್ ಹಾಕಿದ್ದಾರೆ, ಇಲ್ಲಿ ಒಂದು ದೋಣಿ ಮಾಡಿದ್ದಾರೆ. ಇಲ್ಲಿ ದೋಣಿ ಮಾಡಿದ್ದಾರೆ. ಇಲ್ಲಿ ಬಟ್ಟೆಯನ್ನು ಒಗಿಲಿಕ್ಕೆ, ದನಗಳು ನೀರನ್ನ ಕುಡಿಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿದ್ದಾರೆ. ನೋಡಿ, ಇಲ್ಲಿ ಪೈಪ್ ಇದೆ, ನಳ ಇದೆ. ಈ ಬಾವಿ ನೀರಿಂದ ನಳದಲ್ಲಿ ಬಿಟ್ಟು ಅದನ್ನ ಈ ದೋಣಿಯನ್ನ ಮಾಡಿದ್ದಾರೆ. ಈಗ ದೋಣಿ ತುಂಬಾ ಪಾಚಗಟ್ಟಿದೆ, ಅದನ್ನ ತೊಳೆದು ಸ್ವಚ್ಛಗೊಳಿಸಿ ಅದಕ್ಕೆ ನೀರು ಬಿಡಬೇಕು. ಬನ್ನಿ, ನಿಮಗೆ ಒಂದು ಮುಖ್ಯವಾದಂತ ಮಾಹಿತಿ ತಿಳಿಸ್ಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ಯಾವ ಮಾಹಿತಿ ಅಂತಂದೇಳಿ ಮುಂದೆ ಹೋಗ್ತಾ ಹೇಳ್ತೀನಿ, ಬನ್ನಿ ನನ್ನ ಜೊತೆ. ಫ್ರೆಂಡ್ಸ್, ಈ ಬಾವಿ ಹತ್ರನೇ ನಮಗೆ ಈ ಕೋಳೂರು ಗ್ರಾಮದಲ್ಲಿ ಒಂದು ಐತಿಹಾಸಿಕ ಒಂದು ಸ್ಥಳ ಇದೆ. ಆ ಒಂದು ಸ್ಥಳದ ಮಾಹಿತಿಯನ್ನ ಕೊಡ್ಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ಬನ್ನಿ, ಆ ಮಾಹಿತಿ ಏನಿದೆ ಅಂತಂದೇಳಿ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಅಲ್ಲಿದೆ ನೋಡಿ, ಆ ಒಂದು ಏನು ನಿಮಗೆ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಅದರಲ್ಲಿ ನಮಗೆ ಮಹತ್ವ ಮಹತ್ವವಾದ ಒಂದು ವಿಷಯವನ್ನ ನಾವು ಕಾಣ್ತೀವಿ. ಐತಿಹಾಸಿಕ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಒಂದು ಐತಿಹಾಸಿಕ ಸ್ಥಳದ ಒಂದು ರಹಸ್ಯವನ್ನು ತಿಳ್ಕೊಳ್ಳಿಕ್ಕೆ ಹೋಗ್ತಕ್ಕಂಥ ದಾರಿ ಇದೆ ನೋಡಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇದೇ ಒಂದು ಐತಿಹಾಸಿಕ ರಹಸ್ಯವಾದ ಸ್ಥಳ ಅಂತ ಹೇಳಿದ್ನಲ್ಲ. ಈ ರಹಸ್ಯವಾದ ಸ್ಥಳ ಏನಂತಂದ್ರೆ, ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನ ಅಳಿಯ ರಾ ಕೃಷ್ಣದೇವರಾಯನವರ ಅಳಿಯರಾದಂತಹ ಅಳಿಯ ರಾಮರಾಯ ರಾಮರಾಯನ ಒಂದು ಸಮಾಧಿ ಇದು. ಅಂದ್ರೆ ರಕ್ಕಸಗ ತಂಗಡಿಗೆ ಹದಿನೈದು ನೂರ ಅರವತ್ತೈದರಲ್ಲಿ ರಕ್ಕಸಗ ತಂಗಡಿಗೆ ನಡೆಯುತ್ತೆ. ಈ ಒಂದು ಬಿಜಾಪುರ ಸುಲ್ತಾನರು ಏನು ಶಾಹಿ ಸುಲ್ತಾನರಿದ್ದಾರೆ, ಈ ಒಂದು ಅಳಿಯ ರಾಮರಾಯನ ರಾಮರಾಯ ಮತ್ತು ಬಿಜಾಪುರ ಶಾಹಿ ಸುಲ್ತಾನರಿಗೆ ಯುದ್ಧ ಯುದ್ಧ ನಡೆಯುತ್ತೆ. ಈ ಒಂದು ರಕ್ಕಸಗ ತಂಗಡಿಯಲ್ಲಿ ಈ ಯುದ್ಧ ನಡೆಯುತ್ತೆ. ಈ ರಕ್ಕಸಗ ತಂಗಡಿಗೆ ತಾಳಿಕೋಟೆ ಯುದ್ಧ ಅಂತಲೂ ಸಹ ಕರೀತಾರೆ. ಈ ಒಂದು ಈ ಅಳಿಯ ರಾಮರಾಯ ಏನಿದ್ದಾರೆ, ತನ್ನ ತೊಂಬತ್ತಾರನೇ ವಯಸ್ಸಿನಲ್ಲಿ ಒಂದು ವೀರಾವೇಶದ ವೀರಾವೇಶದಿಂದ ಹೋರಾಡಿ ಮರಣವನ್ನ ಹೊಂದಿರತಕ್ಕಂಥದ್ದು. ಆ, ಅಳಿಯರ ಈ ಒಂದು ಯು- ಆ, ರಕ್ಕಸಗ ತಂಗಡಿಗೆ ಎರಡು ನೂರ ಐವತ್ತೇಳು ಎಕರೆಯಷ್ಟು ಆ, ಆ, ವಿಸ್ತಾರದಲ್ಲಿ ಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಯುದ್ಧ ಇದು. ಇದು ಒಂದು ಇಪ್ಪತ್ತೇಳು ದಿನಗಳ ಕಾಲ ನಡೆದಿರ್ತಕ್ಕಂಥ ಯುದ್ಧ. ಈ ಯುದ್ಧದ ಮಾಹಿತಿ ನಮಗೆ ತಿಳಿಬೇಕಾದ್ರೆ ರಾಮರಾಯನ ಬಕೈರೂನಲ್ಲಿ ಈ ಯುದ್ಧ ಒಂದು ಯುದ್ಧ ಯುದ್ಧದ ಮಾಹಿತಿಯನ್ನ ತಿಳಿತೀವಿ. ಈ ಯುದ್ಧ ಈ- ಈ ಒಂದು ಮಾ ರಾಮರಾಯನ ಆ, ಬ ಬಕೈರೂನಲ್ಲಿ ಬರೆದಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಆ, ರಾಮಾಜಿ ಹರಿ ಹರಿಕಾರರು ಅಂತಂದೇಳಿ ಅವ್ರ ಹೆಸರು. ಇವರು ಒಂದು ಇವರ ಈ ಒಂದು ಹೆಚ್ಚಿನ ಮಾಹಿತಿಯನ್ನ ನಾವು ಈ ಒಂದು ಆ, ಇವರ ಒಂದು ಇದರಲ್ಲಿ ತಿಳ್ಕೊಬೋದಾಗಿದೆ. ನೋಡಿ, ಇದು ಅಳಿಯ ರಾಮರಾಯನ ಒಂದು ಸಮಾಧಿಯಾಗಿದೆ. ನೋಡಿ ಫ್ರೆಂಡ್ಸ್, ಈ ಒಂದು ಅಳಿಯ ರಾಮರಾಯನ ಒಂದು ಸಮಾಧಿ ಏನಿದೆ, ಈ ಸಮಾಧಿಯ ಅವಸ್ಥೆ ನೋಡ್ರಿ. ಈ ಸಮಾಧಿ ಇಷ್ಟು ಒಂದು ದುರವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಇದನ್ನ ನಾವು ಒಂದು ವ್ಯವಸ್ಥಿತವಾದಂಥ ಒಂದು ವ್ಯವಸ್ಥಿತವಾಗಿ ಮಾಡಿ, ಈ ಒಂದು ಸರ್ಕಾರ ಏನಿದೆಯಲ್ಲ ವ್ಯವಸ್ಥಿತವಾಗಿ ಮಾಡಿ ಅದಕ್ಕೆ ಒಂದು ಜನರನ್ನ ಆಕರ್ಷಣೆ ಮಾಡಬೇಕು, ಸೊ ಪ್ರವಾಸಿಗರನ್ನ ಆಕರ್ಷಣೆ ಮಾಡಬೇಕು. ಈಗ ಬಿಜಾಪುರವನ್ನ ನೋಡ್ಲಿಕ್ಕೆ ಬಂದಿರ್ತಾರೆ ಗೋಲ್ ಗುಂಬಜ್ ಅವರೆಲ್ಲ, ಅವರು ಸಹ ಇದು ಹಳೆಯ ರಾಮರಾಯನ ಒಂದು ಸಮಾಧಿ ಈ ಒಂದು ಗ್ರಾಮದಲ್ಲಿ ಇದೆ ಅಂತಂದೇಳಿ ಎಲ್ಲರಿಗೂ ಪರಿಚಯ ಆಗ್ಬೇಕು. ಆ ಪರಿಚಯ ಆದಾಗ ಈ ಇತಿಹಾಸದ ಒಂದು ಏನಿದೆ ಅದೆಲ್ಲ ನಮಗೆ ಮುಂದಿನ ಒಂದು ಪೀಳಿಗೆಗೆ ಗೊತ್ತಾಕ್ಕಂತ ಹೋಗುತ್ತೆ. ಈ ಈ ಅವಸ್ಥೆ ನೋಡಿ ಎಷ್ಟು ಒಂದು ದುರಾವಸ್ಥೆಯಲ್ಲಿದೆ. ಇದನ್ನ ಒಂದು ಸರ್ಕಾರ ಸ್ವಲ್ಪ ಇದ್ರ ಕಡೆ ಸ್ವಲ್ಪ ಕಣ್ಣಾಯಿಸಿ ಇದನ್ನ ಒಂದು ವ್ಯವಸ್ಥಿತವಾದಂತ ಮಾಡಿ ಚ- ಪ್ರವಾಸಿಗರನ್ನ ಆಕರ್ಷಣೆಯನ್ನ ಮಾಡ್ಬೇಕಂತಂದೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಹಳೆಯ ರಾಮರಾಯನ ಒಂದು ಆ, ಸಮಾಧಿಯ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಪ್ರೋತ್ಸಾಹ ಕೊಡಿ. ಆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್, ನಮಸ್ಕಾರ.